ದಲಿತ ಯುವಕನ ಮೇಲೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷನಿಂದ ಮಾರಣಾಂತಿಕ ಹಲ್ಲೆ. ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಯಾದವಾಡ ಗ್ರಾಮದಲ್ಲಿ ಹೋಲ್ಸೇಲ್ನಲ್ಲಿ ಸಿಗರೆಟ್ ಬೇಡಿದ್ದನ್ನು ನಿರಾಕರಿಸಿದ್ದಕ್ಕೆ ದಲಿತ ಯುವಕನ ಮೇಲೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷನಿಂದ ಮಾರಣಾಂತಿಕ ಹಲ್ಲೆ ಮಾಡಿದ ಘಟನೆ ನಡೆದಿದೆ. ಪಿಯುಸಿ ಫಲಿತಾಂಶ ಬಂದ ನಂತರ ಕಾಲೇಜು ಪ್ರಾರಂಭ ಆಗುವ ತನಕ ಕೈಯಲ್ಲಿ ಹಣ ಮಾಡಬೇಕು ಎಂಬ ಉದ್ದೇಶದಿಂದ ಚಹಾ ಅಂಗಡಿಯಲ್ಲಿ ಕೆಲಸ ಮಾಡಲು ಮಿರ್ಜಿ ಗ್ರಾಮದಿಂದ ಯಾದವಾಡ ಗ್ರಾಮಕ್ಕೆ ಬಂದಿದ್ದ ಪ್ರಜ್ವಲ್ ದೊಡ್ಮನಿ ಎಂಬಾತನೇ ಹಲ್ಲೆಗೆ ಒಳಗಾದ ವ್ಯಕ್ತಿ ಎಂದು ತಿಳಿದು ಬಂದಿದ್ದು, ಹಲ್ಲೆ ಮಾಡಿರುವ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆ ಹಾಕಿದೆ. ಯಾದವಾಡದಲ್ಲಿರುವ ಚಹಾ ಅಂಗಡಿಗೆ ಅಲ್ಲಿನ ಗ್ರಾಮ ಪಂಚಾಯತ್ ಅಧ್ಯಕ್ಷ ಕಲ್ಮೇಶ್ ಗಾಣಿಗೇರ್ ತನ್ನ ಸಹಚರರ ಜೊತೆ ಬಂದು ಹೋಲ್ಸೇಲ್ದಲ್ಲಿ ಸಿಗರೇಟು ಬೇಡಿದ್ದಾನೆ. ಆಗ ಪ್ರಜ್ವಲ್ ಈತ ಹೋಲ್ಸೇಲ್ದಲ್ಲಿ ಕೊಡೋಕೆ ಆಗೋಲ್ಲ ಅಂತಿದ್ದಕ್ಕೆ ಕಲ್ಮೇಶ್ ಗಾಣಿಗೇರ್ ಈತ ಪ್ರಜ್ವಲ್ನಿಗೆ ಅವಾಚ್ಯ ಶಬ್ದಗಳಿಂದ ಬೈದು ನಿಲ್ಲಿಸಿದ್ದಾನೆ. ಆಗ ಪ್ರಜ್ವಲ್ ದೊಡ್ಮನಿ ಈತ ನನ್ನನ್ನ ಆ ರೀತಿ ಬೈಲಿಕ್ಕೆ ಹೋಗಬೇಡಿ ಅಂದಿದ್ದಕ್ಕೆ ಕಲ್ಮೇಶ್ ಗಾಣಿಗೇರ್ ಮತ್ತು ಆತನ ಸಹಚರರು ಅಂಗಡಿಯಿಂದ ಹೊರಗೆ ಎಳೆದು ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಇನ್ನು ಹಲ್ಲೆಗೊಳಗಾದ ಗಂಭೀರ ಗಾಯಗೊಂಡಿದ್ದ ಪ್ರಜ್ವಲ್ ದೊಡ್ಮನಿ ಈತನನ್ನ ಚಿಕಿತ್ಸೆಗಾಗಿ ಮೂಡಲಗಿ ಆಸ್ಪತ್ರೆಯಲ್ಲಿ ದಾಖಲಿಸಲಿದ್ದಾರೆ. ಇನ್ನು ಈ ಘಟನೆಗೆ ಸಂಬಂಧಿಸಿದಂತೆ ಮೂಡಲಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಏನೇ ಆಗಲಿ, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷನಾಗಲಿ ಯಾರೇ ಆಗಲಿ, ಹೋಲ್ಸೇಲ್ ದರದಲ್ಲಿ ಕೇವಲ ಸಿಗರೇಟ್ ಕೊಡಲಿಲ್ಲ ಅಂತ ಇಷ್ಟೊಂದು ದರ್ಪ ಕ್ರೂರವಾಗಿ ನಡೆದಿರೋಕೊಂಡಿರುವ ಕಲ್ಮೇಶ್ ಗಾಣಿಗೇರ್ ಉಪಾಧ್ಯಕ್ಷನ ಇವನೇನು ಸರ್ವಾಧಿಕಾರಿನ ತಿಳಿಯುತ್ತಿಲ್ಲ. ಇಂಥವನ ಮೇಲೆ ಪೊಲೀಸರು ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ.
ನನ್ನ ಹೆಸರು ಪ್ರಜ್ವಲ್ ರೀ. ನಾ ಚಾ ಅಂಗಡಿಯಾಗ ವರ್ಕ್ ಮಾಡಕತ್ತೀನಿ, ಚಾ ಸೋಸಾತಿದ್ದೀನಿ ರೀ. ಮತ್ತು ಈರಪ್ಪ ಮತ್ತು ಕಲ್ಲಪ್ಪ ಬಂದಿದ್ದರು. ಹೊರಾನ ಸಿಗ್ರೇಟ್ ಕೇಳಿದ್ರು ಹೋಲ್ಸೇಲ್ದಾಗ. ಹೋಲ್ಸೇಲ್ದಾಗ ಸಿಗೋದಿಲ್ಲ ಅಣ್ಣ, ನಮ್ಮ ರೇಟ್ನಾಗ ನಾವು ಕೊಡ್ತೀವಿ, ನೀವು ಅಣ್ಣ ನಾವು ಹೋಲ್ಸೇಲ್ದಾಗ ಕೊಡ್ತೀನಿ ತೊಗೋರಿ ಅಂತ ಕೊಟ್ಟೆನು ರೀ. ಕೊಡೋಣ ನಮ್ಗ್ಯಾಕೋ ಎಲ್ಲರಿಗೂ ಕೊಡಬೇಕು ನೀ ಅಂತಂದು ಸಿಗ್ರೇಟ್ ನನ್ನ ಮುಖಕ್ಕೆ ಇಟ್ಟಿದ್ರಿ. ಹೆಟ್ಟನ ಹೊಲಸು ಬೇದ್ರಿ ಬಾಸ್ಕಡ ಬೇಯನ ಬೈಬೇಡ ಅಂತಂದು ಕೇಳಕ್ಕೆ ಹೋಗೋಣ ಹೊರಗೆ ಕರ್ದು ಬಡಿಯಾಕತ್ತೀರಿ ಇಬ್ರು ಅಣ್ಣಗಳು. ಬಡ್ಯಾನ ಸೆಟ್ರಸ್ ಹಾಕಿರಿ, ಸೆಟ್ರಸ್ ಹಾಕಿ ನೋಡಕ್ಕೆ ಕೈಗೆ ಚಾಪಲ್ ಹಾಕಿದ್ರಿ. ಹಾಕಕ್ಕೆ ನನಗೆ ತಲೆಗೆ ಒಟ್ಟು ಪ್ರಜ್ಞೆ ಹೋಗಿಬಿಟ್ಟಿತ್ತು ರೀ. ಎದ್ದು ಒಳಗೆ ಮತ್ತೆ ಬರೋಕೆ ಬಡಿಯಾಕತ್ತೀರಿ, ಗ್ಲಾಸ್ ತೊಗೊಂಡು ಹೆಟ್ಟಿದ್ರಿ, ಬಾಟ್ಲಿ ಹೆಟ್ಟಿದ್ರಿ, ಅಲ್ಲಿ ಇದ್ದಿದ್ದೆಲ್ಲ ಸಾಮಾನು ತೊಗೊಂಡು ಮ್ಯಾಲೆ ಹೆಟ್ಟಾಕತ್ತೀರಿ. ಹೆಟ್ಟ ನನಗೆ ತ್ರಾಸಾಗ ಅಣ್ಣಗೆ ಫೋನ್ ಹಚ್ಚೀನಿ ರೀ. ಅಣ್ಣ ಫೋನ್ ಹಚ್ಚ ಅಣ್ಣ ಹಂಗೆ ತ್ರಾಸು ಭಾಳ ಆಗತ್ತೆ, ದವಾಖಾನಿಗೆ ಒಯ್ಯಣ್ಣ, ದವಾಖಾನಿಗೆ ಕರ್ಕೊಂಬಂದಾರೆ. ಕರ್ಕೊಂಬಂದು I C U ಒಳಗೆ ಇಟ್ಟಾರೆ.